ಕರ್ನಾಟಕ ಸರಕಾರದ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರಿಂದ ಕಾವೇರಿ 5ನೇ ಹಂತದ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ. ಬೆಂಗಳೂರು ನಗರದ ಸುಮಾರು 50 ಲಕ್ಷ ಜನರಿಗೆ ಶುದ್ದ ಕುಡಿಯುವ ನೀರು ಒದಗಿಸುವ ಮಹತ್ವಾಕಾಂಕ್ಷೆ ಯೋಜನೆ ಕಾವೇರಿ 5ನೇ ಹಂತದ ಕಾಮಗಾರಿ ಬಹುತೇಕ ಅಂತಿಮಗೊಂಡಿದೆ. ಈ ಕಾಮಗಾರಿ ಉದ್ಘಾಟನೆಗೆ ಸಿದ್ಧವಾಗಿದ್ದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಸೆಪ್ಟೆಂಬರ್ 23, ಸೋಮವಾರ, ರಂದು ವಿವಿಧೆಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಿದ್ದಾರೆ. ಬೆಂಗಳೂರು ಜಲಮಂಡಳಿ ಕಚೇರಿಯಿಂದ ಹೊರಡಲಿರುವ ಉಪಮುಖ್ಯಮಂತ್ರಿಗಳು ಮೊದಲಿಗೆ ಕೃಷ್ಣಪ್ರಿಯ ಕಲ್ಯಾಣ ಮಂಟಪ, ಕೆಂಗೇರಿಯಲ್ಲಿ ಚಾಲನೆಯಲ್ಲಿರುವ ಬೃಹತ್ ಕೊಳವೆ ಮಾರ್ಗದ ಕಾಮಗಾರಿಯ ಪರಿವೀಕ್ಷಣೆ ನಡೆಸಲಿದ್ದಾರೆ. ಕನಕಪುರ ತಾಲೂಕಿನ ಹಾರೋಹಳ್ಳಿಯ 05ನೇ ಹಂತದ ಜಲರೇಚಕ ಯಂತ್ರಗಾರದ ಪರಿವೀಕ್ಷಣೆ. ಮಳವಳ್ಳಿ ಸಮೀಪದ ತೊರೆಕಾಡನಹಳ್ಳಿಯ ಕಾವೇರಿ 5ನೇ ಹಂತದ ಜಲಶುದ್ಧೀಕರಣ ಘಟಕ ಮತ್ತು ಜಲರೇಚಕ ಯಂತ್ರಗಾರದ ಪರಿವೀಕ್ಷಣೆ. ಈ ಕಾರ್ಯಕ್ರಮದ ವರದಿಗೆ ಮಾಧ್ಯಮದ ಪ್ರತಿನಿಧಿಗಳನ್ನು ಕರೆದೊಯ್ಯಲು ವಾಹನ ವ್ಯವಸ್ಥೆ ಮಾಡಲಾಗಿದೆ. ವಾಹನವು ಮಾನ್ಯ ಉಪಮುಖ್ಯಮಂತ್ರಿಗಳ ವಾಹನದೊಂದಿಗೆ ಹಿಂಬಾಲಿಸಲಿದೆ.
ಅಣ್ಣ, ಕ್ಯಾಮ್ರಾ ಹಿಂದೆ ಬನ್ನಿ ಅಣ್ಣ.
ಗೋವಿಂದ್, ಗೋವಿಂದ್.
ಇಲ್ಲ.
ಇಲ್ಲಿ ನಿಂತಿಲ್ವೇ ನನ್ನ ಪಕ್ಕ?
ಇಲ್ಲ.
ನೀನ್ ಯಾಕಂಗ್ ಒದ್ದಾಡ್ಕೊಂಡ್ ತೆಗಿತಾ ಇದ್ದಿ?
ಇಲ್ಲ.
ಇಲ್ಲಿ ನಿಂತಿಲ್ವೇ?
ಸರ್ ನಮಸ್ಕಾರ ಸರ್.
ಹಾಯ್.
ಇಲ್ಲಿ ಇಲ್ವೇನಪ್ಪ? ಅಲ್ಲಿ ಹೋಗಿದ್ದಲ್ನಪ್ಪ ಅಲ್ಲಿ.
ಹಾ, ಓಕೆ.
ಗೋವಿಂದ್ ಭಾಯ್ ಜಾವ್ ಜಾವ್. ಲೈವ್ ಹೋಗ್ತಿದೆ ಅಣ್ಣ.
ಲೈವ್.
ಲೈವ್ ಹೋಗ್ತಿದೆ ಸರ್ ನಿಮ್ಮ ಪೇಜಿಂದ.
ನಮ್ದು ಲೈವೇನೇ ಇರೋದು, ಯಾರ್ದು ಇದು ಹೋಗ್ತಿಲ್ಲ.
ಈ ಕ್ಯಾಮ್ರಾ.
ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ, ಏನಾಗಿಲ್ಲ.
ಲೈವ್ रोक दो, लाइव लाइव रोक दो भाई।
अरे कैमरा वाला बीच में आता है.
रोक दो, रोक दो, अभी लाइव रोक।
ಅಷ್ಟೇ.